ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ vidyadhan scholarship, ಈ ಒಂದು vidyadhan scholarship ಬಂದು ಫಸ್ಟ್ PUC ಮತ್ತು ಸೆಕೆಂಡ್ PUC ಯಾರೆಲ್ಲ ಮಾಡ್ತಿರ್ತಾರೆ ಅಂಥವ್ರಿಗೆ ಈ ಒಂದು scholarship ಇರುವಂಥದ್ದು. ಈ scholarship ಬಂದು ನಿಮಗೆ ಫಸ್ಟ್ SLC pass ಆಗಿರುವಂಥವ್ರು ಸಹ ಈ ಒಂದು scholarship ಗೆ ಅರ್ಜಿನ ಹಾಕೋಬೋದಾಗಿರುತ್ತೆ. ಸೊ ಈ ಅರ್ಜಿ ಹಾಕೋದಕ್ಕೆ ಏನೇನೆಲ್ಲ ಅರ್ಹತೆಗಳಿದೆ, ಯಾವ ಡೇಟು ಕೊನೆ ಡೇಟು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ಈ ಒಂದು scholarship ಬಂದು ನಿಮಗೆ ಸರೋಜಿನಿ ದಾಮೋದರನ್ ಫೌಂಡೇಶನ್ ವತಿಯಿಂದ ವಿದ್ಯಾಧನ್ ವಿದ್ಯಾರ್ಥಿ ವೇತನ ಅಂತ. ಸೊ ಇದು 2024 ಈ ಒಂದು ವಿದ್ಯಾರ್ಥಿ ವೇತನನ ನೀಡ್ತಾ ಇದ್ದಾರೆ. ರಾಜ್ಯದ ಮಾನ್ಯತೆ ಪಡೆದಂಥ ಶಾಲಾ ಕಾಲೇಜುಗಳು ಏನಿದೆ ಈ ಒಂದು ಸಂಸ್ಥೆಗಳಲ್ಲಿ ಪ್ರಸ್ತುತವಾಗಿ ಅಂದ್ರೆ ಪ್ರೆಸೆಂಟ್ ನೀವು 11ನೇ ತರಗತಿ ಅಥವಾ 12ನೇ ತರಗತಿ ಅಂದ್ರೆ ಫಸ್ಟ್ PUC ಅಥವಾ ಸೆಕೆಂಡ್ PUC ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ವಿದ್ಯಾಧನ್ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇರುವಂತದ್ದು. ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ನಿಮ್ಮ ಅರ್ಹತೆಗಳು ಏನೇನಿರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನೀವು ಕರ್ನಾಟಕದಲ್ಲಿ ನೆಲೆಸಿರ್ಬೇಕಾಗತ್ತೆ. ಎರಡನೇದು ಬಂದು 2023ನೇ ಸಾಲಿನಲ್ಲಿ ನೀವು SSLC ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿರ್ಬೇಕಾಗತ್ತೆ. 10ನೇ ತರಗತಿ ಪರೀಕ್ಷೆಯಲ್ಲಿ 90% ಅಥವಾ 9 CGPA ಅಂದ್ರೆ ಒಂದು ಅಂಕ ಏನಿದೆ ಈ ಒಂದು ಅಂಕದ ಆಧಾರದಲ್ಲಿ ಪಡ್ಕೊಡ್ತೀನಿ ಅಂದ್ರೆ 9 CGPA ಅಂಕಗಳನ್ನ ಪಡ್ಕೊಂಡಿರ್ಬೇಕಾಗತ್ತೆ. ಆದ್ರೆ ನಿಮ್ಗೆ ಅಂಗವಿಕಲ ವಿದ್ಯಾರ್ಥಿಗಳಾದ್ರೆ ನಿಮ್ಗೆ ಕಟ್ ಆಫ್ ಬಂದು 75% ಇದ್ರೂ ಸಹ ನಿಮ್ಗೆ ಇದು scholarship ಸಿಗುತ್ತೆ. ಅಥವಾ ನಿಮ್ದು CGPA ಅಂಕ ಆಗಿದ್ರೆ 7.5 ಇದ್ರೂ ಸಹ ನೀವು ಈ scholarship ಗೆ ಅಪ್ಲೈ ಮಾಡ್ಬೋದು. ಜೊತೆಗೆ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ ಏನಿದೆ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಈ ಒಂದು ಅರ್ಜಿನ, ಈ ಒಂದು scholarship ನ ಹಾಕೋಬೇಕು ಅಂತಂದ್ರೆ. ಇದಕ್ಕೆಲ್ಲ ಯಾವ್ಯಾವೆಲ್ಲ ನಿಮ್ಮ ಹತ್ರ ದಾಖಲಾತಿಗಳು ಇರಬೇಕು ಅಂದ್ರೆ, ಮೊದಲನೇದಾಗಿ ನಿಮ್ಮ ಹತ್ರ ಇತ್ತೀಚಿನ ಒಂದು ಪಾಸ್ಪೋರ್ಟ್ ಸೈಜ್ ಗಾತ್ರದ ಒಂದು ಭಾವಚಿತ್ರ ಇರಬೇಕಾಗತ್ತೆ. ಎರಡನೇದು ಬಂದು ನಿಮ್ಮ ಹತ್ರ SSLC ಅಂಕಪಟ್ಟಿಯ ಒಂದು ಸ್ಕ್ಯಾನ್ ಮಾಡಿದಂಥ ಒಂದು ಪ್ರತಿ ಇರಬೇಕಾಗತ್ತೆ. ಮೂರನೇದು ಬಂದು ನಿಮಗೆ ಆದಾಯ ಪ್ರಮಾಣ ಪತ್ರ ಇಲ್ಲ ಅಂಗವೈಕಲ್ಯ ಪ್ರಮಾಣ ಪತ್ರ ಏನಾದ್ರು ಇತ್ತು ಅಂತಂದ್ರೆ ನೀವು ಹಾಕೋಬೇಕಾಗಿರುತ್ತೆ. ಸೊ ಆದಾಯ ಪ್ರಮಾಣ ಪತ್ರ ಕಂಪಲ್ಸರಿ ಇರುತ್ತೆ. ವಿದ್ಯಾರ್ಥಿ ಹೆಸರಲ್ಲೇ ಒಂದು ಇಮೇಲ್ ID ಇರಬೇಕಾಗತ್ತೆ. ಇದಿಷ್ಟು ಇದ್ರೆ ನೀವು ಅರ್ಜಿ ಸಲ್ಲಿಸ್ಕೋಬೋದಾಗಿರುತ್ತೆ. ಇದಕ್ಕೆ ಮೇಯ್ನ್ ಆಗಿ ಕೊನೆ ದಿನಾಂಕ ಅರ್ಜಿ ಸಲ್ಲಿಸೋದಕ್ಕೆ ನೋಡ್ಕೋಬೋದು, 30/6/2024 ಏನಿದೆ ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನ ಆಗಿರುವಂಥದ್ದು. ಅಷ್ಟರಲ್ಲಿ ನೀವು ಅರ್ಜಿಗಳನ್ನ ಸಲ್ಲಿಸ್ಕೊಳ್ಳಿ. ಸೊ ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂದರೆ ನಿಮಗೆ ಅಧಿಕೃತ ಆದಂಥ ವೆಬ್ಸೈಟ್ ಆದಂಥ www.vidyadhan.org ಅಂತೇನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ನೀವು ಅರ್ಜಿ ಸಲ್ಲಿಸೋಕ್ಕೆ ಹೇಳ್ದಂಗೆ 30/6/2024 ಕೊನೆ ದಿನ ಆಗಿರುವಂಥದ್ದು. ಜೊತೆಗೆ ನೀವು STF ವಿದ್ಯಾ ಮೊಬೈಲ್ ಆ್ಯಪ್ ಮೂಲಕನೂ ಈ ಒಂದು ಸೌಲಭ್ಯನ ಪಡ್ಕೊಂಡಿದ್ದಾರೆ. ಸೊ ಈ ಒಂದು ಮೊಬೈಲ್ ಆ್ಯಪ್ ಮೂಲಕನೂ ಸಹ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಅರ್ಜಿ ಸಲ್ಲಿಸುವಂಥದ್ದು ಕ್ರಮ ನೋಡ್ಕೋಬೋದು ನೀವು ಇಲ್ಲಿ.
ಇಲ್ಲಿ ನಿಮಗೆ vidyadhan.org.in ಅಂತೇಳಿ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟ್ಗೆ ಬಂದು ನೀವು ನೋಡ್ಕೋಬೋದು. ಇಲ್ಲಿ ಅಪ್ಲೈ ಫಾರ್ ಸ್ಕಾಲರ್ಶಿಪ್ಸ್ ಅಂತ ಏನಿದೆ, ಈ ಒಂದು ಅಪ್ಲೈ ಫಾರ್ scholarship ಮೇಲೆ ಕ್ಲಿಕ್ ಮಾಡಿ ಅಪ್ಲೈನ ಮಾಡಬೇಕಾಗತ್ತೆ. ಸೊ ಇದಿಷ್ಟೇ ಆಗಿರುತ್ತೆ. ನಿಮ್ಗೆ ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಎಲ್ಲ ಡೌಟ್ಸ್ಗಳಿಗೂ ನಾನು ಆನ್ಸರ್ ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೊಂಡು, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಏನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾರು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಇದ್ದಾರೆ ಇಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.